ಇವತ್ತು ನನ್ನ ಭಾಷಣ ಇಲ್ಲ, ಯಾಕೆ ನಿಮಗೆ ಗೊತ್ತಿದೆ. ಉರಿಯೋ ಬಿಸಿಲು, ತಂಪಾದ ಗಾಳಿ ನೀವು ಕೂತಿದ್ದೀರಿ. ನಿಮ್ಗೆಲ್ರಿಗೂ ಆಶ್ಚರ್ಯ ಆಯ್ತಾ ಅದೇ, ಕುಮಾರಣ್ಣ ಇಲ್ಲಿದ್ದಾರೋ ಮಡ್ರಾಸಲ್ಲಿದ್ದಾರೋ ಅಂತ. ಮೊನ್ನೆ ಟಿ ವಿಲಿ ಮದ್ರಾಸ್ ಅಪೋಲೋಲ್ಲಿ ನೀವೆಲ್ಲ ನೋಡಿದ್ರಿ, ಹಾರ್ಟ್ ಸರ್ಜರಿ ಆಯಿತು. ನಿಜವಾಗ್ಲೂ ಆ ಕಾಯಿಲೆ ಇತ್ತ, ಅವ್ರಿಗೆ ಆಪ್ರೇಷನ್ ಆಗಿದೆಯಾ ಅಂತ ಕೇಳೋ ಸ್ಥಿತಿ ಇವತ್ತಿದೆ. ಆದರೆ ಮಾಡಿಸಿ ದೇವ್ರ ದಯೆಯಿಂದ, ಚಾಮುಂಡೇಶ್ವರಿ ಕೃಪೆಯಿಂದ ನಿಮ್ಮ ಮುಂದೆ ಬಂದು ಕೂತಿದ್ದಾರೆ. ವಿಜೇಂದ್ರ ಅವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಎರಡೂ ರಾಜ್ಯ ಅಧ್ಯಕ್ಷಗಳು ನಿಮ್ಮ ಮುಂದೆ ಬಂದು ಕೂತಿದ್ದಾರೆ. ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಗಣ್ಯರಿದ್ದಾರೆ. ನನ್ನ ಭಾಷಣ ಯಾರಿಗೆ ಅಂತ ಹೇಳ್ತೀನಿ ಆಮೇಲೆ. ನಾನು ಒಂದೇ ಮಾತು ಕೇಳೋದು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನು ಕಾರ್ಯಕ್ರಮ ಮಾಡಿದ್ರಿ? ಕುಮಾರ ಪರ್ವ ಕಾರ್ಯಕ್ರಮ ಮಾಡ್ಲಿಲ್ವಾ? ಮಾಡ್ಲಿಲ್ವಾ? ಏನಾದರೂ ಕುಮಾರ ಪರ್ವ ಮಾಡಿ ಏನ್ ಬಾಯ್ಬಿಟ್ಟು ಮುಖ್ಯಮಂತ್ರಿಯಾಗಿ ಏನೇನು ಮಾಡಿದ್ರು? ಮಾಡಿದ್ರು. ಹೇಳ್ತೀನಿ ತಾಳು, ಆಯ್ತು ತಾಳು. ಯಡಿಯೂರಪ್ಪನವ್ರಿಗೆ ನಾನು ಟೌನ್ ಹಾಲಲ್ಲಿ ಯಶವಂತ್ ಸಿನ್ಹಾ ಬಂದಿದ್ರು, ಘೋಷಣೆ ಮಾಡಿದವ್ರು ನಾನೇ ಫಸ್ಟು, ಯಡಿಯೂರಪ್ಪ ಮುಖ್ಯಮಂತ್ರಿ ಅಂತೇಳಿ. ಏ ಇಲ್ಲ, ನೀವೇ ಮಾಡಿದ್ದು ನಿಮ್ಮ ಪರವಾಗಿ. ಏನಾದ್ರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರೋ ಇಲ್ವೋ? ಅಭಿವೃದ್ಧಿ ಮಾಡಿದ್ರೋ ಇಲ್ವೋ? ಇವತ್ತು ಬಂದಿರ್ತಕ್ಕಂಥದ್ದು ಇಲ್ಲಿರೋರು ಎಲ್ಲರೂ ಕೂಡ ಏನಕ್ಕೆ ಬಂದವ್ರೆ ಬಾ ನೋಡಿ, ಹತ್ತು ತಿಂಗಳಾಯ್ತು ಒಂದ್ ಸಭೆ ನಡೆದಿಲ್ಲ. BJP ದು ಇಲ್ಲ, JDS ಇಲ್ಲ. ನಾವೆಲ್ಲ ಮನೆ ಸೇರ್ಕೊಂಡು ಕಾಂಗ್ರೆಸ್ ಆಳುದ್ದೇ ಆಳುದ್ದು, ಹೇಳುದ್ದೇ ಹೇಳುದ್ದು, ಕರೆದದ್ದೇ ಕರೆದದ್ದು, ಅಧಿಕಾರಿಗಳ ಮೂಲಕ ಸಭೆ ಕರೆದದ್ದೇ ಕರೆದದ್ದು. ನನ್ನ ಕ್ಷೇತ್ರ ನೋಡಿ ಸುತ್ತ ಯು ಜಿ ಡಿ ಇಲ್ಲ, ರಸ್ತೆ ಇಲ್ಲ, ನೀರಿಲ್ಲ, ಲೈಟ್ ಇಲ್ಲ, ಬರಗಾಲಕ್ಕೆ ಬೋರ್ವೆಲ್ ಹಾಕೋಂಗಿಲ್ಲ, ಕುಡಿಯೋಕೆ ನೀರಿಲ್ಲ, ಬೋರ್ ಬತ್ತೋಗದೆ ನೂರ ಮೂವತ್ತಾರು ಜನ ಸರ್ಕಾರ ಇದೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇಲ್ಲೇ ಇದ್ದಾರೆ.